ಸರ್, ಈಗ ರೇಣುಕಾಚಾರ್ಯ ಅವರು ತಮ್ಮ ಟೀಮ್ ವಿರುದ್ಧ ಮತಿ ಭ್ರಮಣೆ ಆಗಿದೆ ಅಂತೇಳಿ ಆರೋಪ.
ನೀವು ಇನ್ನು ಮ್ಯಾಗ ಹೇಳಿರ್ತೇನೆ, ಇಂಥ ಲಪುಟ್ ನನ್ನ ಮಕ್ಕಳದು ನಮ್ಗೆ ಏನೋ ಪ್ರತಿಕ್ರಿಯೆ ಕೇಳಬೇಡ್ರಿ. ಚಲೋ ಏನಾರ ರಾಜಕಾರಣದಾಗ ಸ್ವಲ್ಪ ಏನಾರೇ ಮಾನ ಮರ್ಯಾದೆ ಇದ್ದವ್ರದ್ದು ಕೇಳ್ರಿ.
ಈಗ ಯತ್ನಾಳ್ ಅವ್ರದ್ದು ಏನೋ ಒಂದು ಹೋರಾಟ ಶುರು ಮಾಡಿದ್ರು ವಕ್ಫ್ ವಿರುದ್ಧ, ಅದರಿಂದ ಏನಾದರೂ ವಿಚಲಿತಗೊಂಡಿದ್ದಾರೆ ಇನ್ನೊಂದು ಕಡೆದವರು ಅಂತ?
ಅಂದ್ರೆ ಯತ್ನಾಳ್ ಅವರು ದೊಡ್ಡ ಹೆಸರು ಬಂದ್ಬಿಡುತ್ತೆ ರಾಜ್ಯದಲ್ಲಿ
ಯಾಕಂದ್ರೆ ಹೆಸರು ಬರ್ತದೆ, ಯಾಕಂದ್ರೆ ರಕ್ತ ಚಳವಳಿ ಅಂತೇಳಿ ರಕ್ತ ಚಳವಳಿ ಮಾಡಿಸೋದು ಈ ರೀತಿ ಮಾಡ್ತಾ ಇದ್ದಾರೆ.
ಸಹಜ ಸಹಜ ಐತ್ರಿ.
ಪತ್ರ ಎಲ್ಲ ಬರ್ತಾ ಇದೆ.
ಅಲ್ಲಿ ಎಷ್ಟು ಮಂಡ್ಯದಾಗ ಎಷ್ಟು MLA ಆರಿಸಿ ಕಳ್ಸ್ಯಾರ ರಕ್ತ ಚಳವಳಿ 6 ಮಂದಿ ಇದ್ರಪ್ಪ. ನೀವು ಹೈಲೈಟ್ ಹೊಡೆದೇ ಹೊಡೆದ್ರೆ ನಾವು ಚಂತನ ಹೇ ಭಾರಿ ರಕ್ತ ರಕ್ತ ರಕ್ತ, ಅದು ಯಾವ ರಕ್ತ ಐತೋ ಗುರ್ತಿಲ್ಲ, ಅವ್ರದ್ದೇ ರಕ್ತ ಐತೋ ಮತ್ತೆ ಯಾವ್ದಾರ ರಕ್ತ ಐತೋ. ಅವರು ಒಂದು ಗ್ರಾಮ ಪಂಚಾಯತಿಗೆ ಆರಿಸ್ತಂದಿಲ್ಲ ಅಲ್ಲಿ ಮಂಡ್ಯದವರು, ಅವ್ರಿಗೇನು ನೈತಿಕತೆ ಐತ್ರಿ ನನ್ನ ಬಗ್ಗೆ ಮಾತಾಡ್ಲಿಕ್ಕೆ? ಮೊದಲು ಒಂದು 4 MLA ಆರಿಸ್ತಾ ತೊಗೊಳ್ರಿ ಮಂಡ್ಯದಾಗ. ಮಂಡ್ಯದಾಗ ಮಂಡ್ಯ ನಮ್ಮ ವಿಜಯೇಂದ್ರನ ಅಪ್ಪನ ಊರ ಬೂಕನಕೆರೆ ಮಂಡ್ಯದಾಗ ಐತಿ. ಆ ಬೂಕನಕೆರೆದಾಗ ಗ್ರಾಮ ಪಂಚಾಯತಿ ಮೆಂಬರ್ ಇಲ್ಲ, ನನಗೆ ರಕ್ತದ ಪತ್ರ ಬರೀತಾರೆ.